ಮತ್ತು ಇವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ರಾಕ್ಲೈನ್ ವೆಂಕಟೇಶ್ ಅವರ ambareesh ಅವರನ್ನ ಯಾವ ರೀತಿ ನೆನೆದ್ರು, ಜೊತೆಗೆ sumalatha ambareesh ಅವರು ಯಾವ ರೀತಿ ಪತಿಯನ್ನ ನೆನೆದ್ರು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ನೆನೆಸ್ಕೊಳ್ಳೋದು ನಿಮಗೆ ಗೊತ್ತು, ತುಂಬ ಇದೆ. ಈ ಸಂದರ್ಭದಲ್ಲಿ ಅವ್ರನ್ನ ಮಿಸ್ ಮಾಡ್ಕೊತಾ ಇದ್ದೀವಿ. ಒಂದು ಸಂತೋಷ, 72ನೇ ವರ್ಷದ ಒಂದು ಹಬ್ಬದ ಒಂದು ವಾತಾವರಣ, ಒಂದು ಆಚರಣೆ.
ಎತ್ರಿ ಏನ್ರಿ ತಳ್ರಿ ತಗೊಳ್ರಿ.
ಸೊ ಇಂಥ ಒಂದು ಸಂದರ್ಭದಲ್ಲಿ ambareesh ಅವರ ಹುಟ್ಟುಹಬ್ಬಕ್ಕೆ ಸಾವಿರಾರು ಜನ, ನೂರಾರು ಜನ ಯಾವಾಗಲೂ ಬಂದು ಮನೆ ಹತ್ರ ಸೇರ್ತಾಯಿದ್ರು.
ಏನು ನಾವು
ಇವತ್ತು ಅವೆಲ್ಲ ಆದರೆ ಅವ್ರ ಮನಸ್ಸಲ್ಲಿದೆ, ಎಲ್ಲರ ಮನಸ್ಸಲ್ಲೂ ಸುಮಾರು ಜನ ಫೋನ್ ಮಾಡ್ತಾ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳಿಗೆ ಮತ್ತು ಮನೆಯವರಿಗೆ, ನಾನು ಅವರ ಅಭಿಮಾನಿನೇ. ಸೊ ಎಲ್ಲ ಒಂದು ಈ ಸಂದರ್ಭದಲ್ಲಿ ನಿಜವಾಗ್ಲೂ ಈ ಒಂದು ಪ್ರತಿಷ್ಠಾನ ಶಾಶ್ವತ ಉಳಿಯುವಂಥ ಒಂದು ಕೆಲಸ ಆಗಿದೆ. ಅದು ನಿಜವಾಗಲೂ ಈ ಸರ್ಕಾರ ಕೊಟ್ಟಂಥ ಒಂದು ಅಂದರೆ ಅಭಿಮಾನಿಗಳಿಗಾಗ್ಬೋದು, ತುಂಬ ಮುಖ್ಯವಾಗಿ ಅಭಿಮಾನಿ
ಒತ್ತಿಬಿಡು ಅಯ್ಯೋ. ಆಯ್ತು ಆಯ್ತು.
ಅಮೂಲ್ಯವಾದಂಥದ್ದು ಒಂದಲ್ಲ, ಸುಮಾರಿದೆ.
ಒಂದ್ ಯಾವ್ದೋ ನೆನ್ಪು ಮಾಡ್ಕೊಳ್ಳಿ ಸರ್ ದಯವಿಟ್ಟು.
ಎಲ್ಲರೂ ಏನು ಹೇಳ್ತೀವಿ ಅಂದರೆ ambareesh ಅವ್ರಿಗೆ ದಾನವೀರ ಶೂರಕರ್ಣ ಇಲ್ಲ ಒಂದು
ತಳ್ಬೇಡ ತಳ್ಬೇಡ, ತಳ್ರ ಆಗಲ್ಲ.
ಸ್ನೇಹ ಸ್ನೇಹ ಸ್ನೇಹಕ್ಕೆ ಪ್ರಾಣ ಕೊಡುವಂಥ ಒಬ್ಬ ವ್ಯಕ್ತಿ. ನಾನು ಅದೊಂದಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಅವರ ಸ್ನೇಹಕ್ಕೋಸ್ಕರ ನಾವು ಅವರಿಗೆ, ನನ್ನಂಥವ್ರು ಇನ್ನೂ ಎಷ್ಟೋ ಜನ ಇದ್ದಾರೆ, ಬಟ್ ನನ್ನ ಹತ್ರ ನಾನು ಅವರ ಜೊತೆಯಲ್ಲಿ ಇದ್ದಂಥ ಸ್ನೇಹ, ಆ ಪ್ರೀತಿ, ಅವ್ರು ನೋಡ್ಕೊತಾ ಇದ್ದಿದ್ದ ರೀತಿ, ಮುಖ್ಯವಾಗಿ ಎಲ್ಲರಿಗೂ ಏನಕ್ಕೆ ನಾವು ಸೋಲ್ತೀವಿ ಹೇಳಿ, ಒಂದು ಪ್ರೀತಿ, ವಿಶ್ವಾಸ, ಆ ಗೌರವ.
ಆಯ್ತು.
ಸೊ ನಾನು ಆ ಒಂದು ಇದರಲ್ಲಿ ambareesh ಅವರ ಎಷ್ಟೋ ಹಲವಾರು ವರ್ಷಗಳಿಂದ ನಾನು ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ. ಸಿನಿಮಾ ಮಾಡೋದಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತು, ಇಡೀ ರಾಜ್ಯದಲ್ಲೆಲ್ಲ, ಇಡೀ ನಮ್ಮ ಇಂಡಿಯಾದಲ್ಲಿ ಯಾರು ಕಲಾವಿದರ ಸಂಘ ಅನ್ನೋದು, ಯಾರು ಆ ಥರ ಒಂದು ಕಟ್ಟಡ ಕಟ್ಟಿ ಕಲಾವಿದರಿಗೋಸ್ಕರ ಅಂಥ ಒಂದು ಭವನನ ಕಟ್ಟಿರುವಂಥ ಒಬ್ಬ ಮಹಾನ್ ಧೀಮಂತ ವ್ಯಕ್ತಿ. ಸೊ ಇಂಥ ಸಂದರ್ಭದಲ್ಲಿ ಇವೆಲ್ಲ ನೆನೆಸ್ಕೊಂಡಾಗ ಅಂಥ ಒಬ್ಬ ಸ್ನೇಹಿತ ಇಲ್ಲ, ಅಂಥ ಒಬ್ಬರು ಮಹಾನ್ ಚಿತ್ರರಂಗಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಂಥವ್ರು ಇಲ್ಲ ಅಂತ ಅನಿಸುತ್ತೆ ನನಗೆ. ambareesh ಅವರ 72ನೇ ಇಸ್ವಿಯ ಈ ಒಂದು ಹುಟ್ಟುಹಬ್ಬದ ಆಚರಣೆ ಇವತ್ತು ಒಂದು ಕಡೆ 72 ವರ್ಷ ಆಯಿತು ಅನ್ನೋದು ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ಬೇಜಾರು ಇದೆ. ಅವರು ಇದ್ದಿದ್ದರೆ ಇವತ್ತು ಈ ಒಂದು ಸಂದರ್ಭದಲ್ಲಿ ಅಭಿಮಾನಿಗಳು ಸಾವಿರಾರು ಜನ ಮನೆ ಹತ್ರ ಬಂದು ಅವ್ರ ಹುಟ್ಟುಹಬ್ಬನ ಆಚರಿಸ್ತಾಯಿದ್ರು. ಅದನ್ನೆಲ್ಲ ನಾವು ನೋಡಿ ತುಂಬ ಸಂತೋಷ ಪಡ್ತಾಯಿದ್ವಿ. ಬಟ್ ಅವರು ಏನೇ ಹೋದ್ರೂ ಕಾಲು ಕಾಲವಾಗಿ ನಮ್ಮ ಮನಸ್ಸಲ್ಲಿ ಶಾಶ್ವತ ಉಳಿದಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನನ್ನ ಒಂದು ಅವರ ಬಗ್ಗೆ ಹೇಳಬೇಕು ಅಂದರೆ ನನ್ನ ಅವರ ಒಡನಾಟ ಆಗ್ಬೋದು, ambareesh ಅವರ ನಾವೆಲ್ಲರೂ ಯಾವುದಕ್ಕೆ ಮಣಿತೀವಿ ಅಂದರೆ ಎಲ್ಲ ಒಂದು ಸ್ನೇಹ, ವಿಶ್ವಾಸಕ್ಕೆ ಒಂದು ಪ್ರೀತಿ ಇದೆ, ಒಂದು ಗೌರವ ಸಿಗುತ್ತೆ ಅಂದಾಗ ಎಲ್ಲ ಬಿಟ್ಟು ಸರೆಂಡರ್ ಆಗ್ತೀವಿ ನಾವು. ಸೊ ಅಂಥ ಒಂದು ಮನಸ್ಸು ambareesh ಅವ್ರದ್ದು. ಸೊ ಅಂಥ ಒಂದು ಮನಸ್ಸು ambareesh ಅವ್ರದ್ದಾಗಿರೋದ್ರಿಂದ ನಾನು ಹಲವಾರು ವರ್ಷಗಳಿಂದ ambareesh ಅವ್ರ ಜೊತೆಯಲ್ಲಿ ಸುಮಾರು ಅವ್ರ ಜೊತೆಯಲ್ಲಿ ಅವರ ಮುಖ್ಯವಾಗಿ ನಮ್ಮ ಕಲಾವಿದರ ಭವನ, ಡಾಕ್ಟರ್ ರಾಜ್ಕುಮಾರ್ ಭವನ ಅಂತ ಏನು ಕಟ್ಟಿದ್ರು, ಅಲ್ಲಿ ಒಂದು ಇಡೀ ನಮ್ಮ ಇಂಡಿಯಾ ಕಲಾವಿದರ ಸಂಘದಲ್ಲಿ ಯಾವ ಭಾಷೆಯ ಕಲಾವಿದರ ಸಂಘನೂ ಇಷ್ಟು ಅದ್ಧೂರಿಯಾಗಿ ಅದ್ಭುತವಾಗಿ ಅದರಲ್ಲೂ ಒಬ್ಬರೇ ನಿಂತು ಆ ಒಂದು ಸಾಧನೆಯನ್ನು ಸಾಧಿಸಿರುವಂಥ ಒಬ್ಬ ವ್ಯಕ್ತಿ. ಆ ಸಂದರ್ಭದಿಂದ ನಂಗೆ ಚೆನ್ನಾಗಿ ಪರಿಚಯ, ಚೆನ್ನಾಗಿ ತುಂಬ ಇನ್ನೂ ಅದನ್ನು ನಂಬಿಕೆ ಇಟ್ಟು ಅಷ್ಟು ಚೆನ್ನಾಗಿ ನಮ್ಮನ್ನು ಇದು ಮಾಡಬೇಕು ಕಣೋ, ಬಿಡಬಾರ್ದು ಅನ್ನೋದನ್ನು ಆ ಒಂದು ಎಂಕರೇಜಿಂಗ್ನೆಸ್ಸು ಮತ್ತು ಆ ಧೈರ್ಯ ತುಂಬೋದಾಗಲಿ. ಸೊ ನಾನು ಹೆಚ್ಚಿಗೇನು ಹೇಳೋದು ಬೇಡ ambareesh ಅವ್ರ ಬಗ್ಗೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಅವರ ಒಂದು ಒಡನಾಟ, ಅವರೆಷ್ಟೇ ಸೂಪರ್ ಸ್ಟಾರ್ ಆಗಿರಲಿ, ಎಷ್ಟೇ ದೊಡ್ಡ ಮನುಷ್ಯ, ಎಂಥ ಒಂದು ಮಿನಿಸ್ಟರ್ ಆಗಿರಲಿ, ಎಂಥ ಇದ್ರೂ ಜೊತೆಯಲ್ಲಿರೋವ್ರನ್ನ ಯಾರನ್ನೂ ಬಿಡ್ತಾ ಇರಲಿಲ್ಲ. ಅದೇ ಅವ್ರು ತುಂಬ ದೊಡ್ಡ ದೊಡ್ಡ ಗುಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೆಲ್ಲೋ ಅವ್ರಿಗೆ ಬೇಕಾದಂಥ ಒಂದು ಫಂಕ್ಷನ್ಗೆ ಹೋದಾಗಿದ್ರು, ನಮಗೆ ಪರಿಚಯ ಇಲ್ದಿದ್ರು ಫಸ್ಟು ನಮ್ಮನ್ನು ಜೊತೇಲಿ ಕರ್ಕೊಂಡು ಅವ್ರು ನಮ್ಮನ್ನು, ನಮ್ಮ ಸೇಫ್ಟಿ, ನಮ್ಮ ಒಂದು ಊಟ ತಿಂಡಿ ಆಗ್ಬೋದು, ಅಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋಂಥ ಮಹಾನ್ ನಟ. ನಟ ಅನ್ನೋದು ಎಲ್ಲರಿಗೂ ಗೊತ್ತು. ತುಂಬ ದೊಡ್ಡ ಹೃದಯವಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಅವರಿಲ್ಲ, ಬೇಜಾರಾಗುತ್ತೆ. ಆದರೂ ಈ ಒಂದು ಜಾಗಕ್ಕೆ ಬಂದಾಗ ಎಲ್ಲೋ ಒಂದು ಆ ಸರ್ಕಾರ ಅವಾಗಿಂದ ಈ ಒಂದು ಇಡೀ ಅಭಿಮಾನಿಗಳಿಗೆ ಇಂಥ ಒಂದು ಪ್ರತಿಷ್ಠಾನನ ಕಟ್ಕೊಟ್ಟಿದೆ. ನಿಜವಾಗಲೂ ಅಭಿಮಾನಿಗಳು ನಿಜವಾಗಲೂ ಎಲ್ಲರೂ ಇಲ್ಲಿ ಸಾವಿರಾರು ಜನ ಬರ್ತಾ ಇರ್ತಾರೆ. ಒಂದು ವಾರದಲ್ಲಿ ಎಷ್ಟೋ ಸಾವಿರ ಜನ ಬರ್ತಾರೆ, ನೋಡ್ತಾರೆ, ಒಂದು ಪೂಜೆ ಮಾಡ್ಕೊತಾರೆ, ಅವ್ರವ್ರ ಪ್ರೀತಿನ ಹೆಂಗೆ ಹೆಂಗೆ ವ್ಯಕ್ತಪಡಿಸ್ಬೇಕೋ ವ್ಯಕ್ತಪಡಿಸ್ತಾರೆ. ಸೊ ಇದು ಒಂದು ಶುಭ ದಿನ. ambareesh ಅವರು ನಮ್ಮ ಮನಸ್ಸಲ್ಲೆಲ್ಲ ಇದೆ, ಮನಸ್ಸಲ್ಲಿದ್ದಾರೆ ಶಾಶ್ವತವಾಗಿ ಅಂತ ಹೇಳ್ತಾ ಈ ಒಂದು ಹಬ್ಬದ ವಾತಾವರಣ ಮಂಡ್ಯದಲ್ಲಿ ಇವತ್ತು ಸುಮಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಸೊ ಅದಕ್ಕೆಲ್ಲ ಪಾಲ್ಗೊಳ್ತಾ ಇದ್ದೀವಿ.
72ನೇ ಪುಣ್ಯ ಜಯಂತಿ. ಅವರು ನಮ್ಮನ್ನು ಅಗಲಿ 6 ವರ್ಷ ಆದ್ರೂ ನಮ್ಮ ಮನಸ್ಸಲ್ಲಿ ಅಷ್ಟೇ ಅಲ್ಲ, ಎಲ್ಲ ಅಂದರೆ ಅವರನ್ನು ಪ್ರೀತಿಸ್ತಿರೋ ಅಭಿಮಾನಿಗಳು ಅಥವಾ ಅವರ ಸ್ನೇಹಿತರು, ಆಪ್ತರು ಎಲ್ಲರೂ ಇನ್ನೂ ಅವರು ಇದ್ದ ಹಾಗೆ ಅದೇ ಒಂದು ಅಭಿಮಾನ, ಅದೇ ಅಷ್ಟೇ ಒಂದು ಪ್ರೀತಿ ಇಟ್ಕೊಂಡು ಇನ್ನೂ ಅವರ ಹುಟ್ಟುಹಬ್ಬವನ್ನು ಅಷ್ಟೇ ಸಂಭ್ರಮದಿಂದ ಆಚರಿಸ್ತಿರೋದು ನಿಜಕ್ಕೂ ಎದೆ ತುಂಬಿ ಬರುವಂಥ ವಿಷಯ.
ಅವರಿದ್ದಾಗ ಅವ್ರು ಮಾಡಿದಂಥ ಒಳ್ಳೆ ಒಳ್ಳೆ ಕೆಲಸಗಳು ಏನೇನಿತ್ತು ಅದನ್ನು ಜನ ಶಾಶ್ವತವಾಗಿ ಅವ್ರ ಮನಸ್ಸಲ್ಲಿ ಉಳಿಸ್ಕೊಂಡ್ಬಿಟ್ಟಿದ್ದಾರೆ. ಆ ಪ್ರೀತಿನೂ ಸಹ ಅದೇ ರೀತಿ ಅವರು ಉಳಿಸ್ಕೊಂಡಿದ್ದಾರೆ. ಅದೊಂದೇ ನಮಗೆ ಸಮಾಧಾನ, ತೃಪ್ತಿ. ಆ ಪ್ರೀತಿಯಲ್ಲೇ ನಾವು ambareesh ಅವರನ್ನು ಇನ್ನೂ ನೋಡಿಕೊಂಡು ಅಷ್ಟೇ ತೃಪ್ತಿ ಪಡ್ತೀವಿ ನಾವು.
ಇವತ್ತು ಮಂಡ್ಯಗೆ ಹೋಗ್ತಾ ಇದ್ದಾರೆ ಮೇಡಮ್, ಅಲ್ಲಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ?
ನಾನು ಕಳೆದ ವರ್ಷವೇ ಡಾಕ್ಟರ್ ambareesh ಫೌಂಡೇಶನ್ ಅಂತ ಒಂದು ಚಾರಿಟಿ ಟ್ರಸ್ಟ್ನ ನಾವು ಉದ್ಘಾಟನೆ ಮಾಡಿ ಅದಕ್ಕೊಂದು ಚಾಲನೆ ಕೊಟ್ಟಿದ್ವಿ ಮಂಡ್ಯದಲ್ಲೇ. ಅವರ ಪುಣ್ಯತಿಥಿಯ ದಿನ ನವೆಂಬರ್ 24ಕ್ಕೆ ನಾವು ಮಂಡ್ಯದಲ್ಲಿ ಮಾಡಿದ್ವಿ ಆ ಒಂದು ಇವೆಂಟ್ನ. ಅಲ್ಲಿ ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಮಾಜ ಸೇವೆ ಅಥವಾ ಸಾಧಕರಿಗೆ ಅಥವಾ ಕಡು ಬಡವರಿಗೆ ಅಥವಾ ಎಲ್ಲ ಈಗ art, culture, sports, social service ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಅವ್ರಿಗೆ ಒಂದು ಸನ್ಮಾನ, ಒಂದು ಪ್ರೋತ್ಸಾಹಧನ ಕೊಡುವಂಥ ಒಂದು ವಿಷಯ ಮಾಡ್ತಾ ಬಂದಿದ್ವಿ. ಈ ವರ್ಷ ಹುಟ್ಟುಹಬ್ಬದ ದಿನ ಇನ್ನು ಅಲ್ಲ, ಕಳೆದ ವರ್ಷ 3 ಜನಕ್ಕೆ ನಾವು ಸನ್ಮಾನ ಮಾಡಿದ್ವಿ. ಈ ವರ್ಷ 4 ಜನಕ್ಕೆ ಮಾಡ್ತಾ ಇದ್ವಿ. ಇದನ್ನು ಇನ್ನೂ ಪ್ರತಿ ವರ್ಷವೂ ಇನ್ನೂ ಎಕ್ಸ್ಪ್ಯಾಂಡ್ ಮಾಡಿಕೊಂಡು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ಸೋಷಿಯಲ್ ಸರ್ವೀಸ್ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಬೇಕು. ambareesh ಅವ್ರ ಜೀವನದಲ್ಲಿ ಎಲ್ಲರೂ ಅವರನ್ನು ಕಲಿಯುಗ ಕರ್ಣ ಅಂತಲೇ ಕರಿತಾ ಇದ್ರು. ಅವರ ನಂತರವೂ ಆ ಒಂದು ಕೆಲಸ ನಿಲ್ಬಾರದು, ಹಾಗೆ ಅದನ್ನು ಮುಂದುವರಿಸ್ಕೊಂಡು ಆ ಲೆಗೆಸಿನ ನಾವು ಕಂಟಿನ್ಯೂ ಮಾಡಬೇಕು, ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶ ನನಗೆ ಅಭಿಷೇಕ್ಗೂ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ.
ಮ್ಯಾಮ್, ಈಗ ಗಿಫ್ಟ್.
ಅವರ 60ನೇ ಹುಟ್ಟು ಹಬ್ಬದ ದಿನ ನಾನೊಂದು ಪೆಂಡೆಂಟ್ನ ಕೊಟ್ಟಿದ್ದೆ ಅವ್ರಿಗೆ, ಒಂದು ಹಾರ್ಟ್ ಇರುವಂಥ ಡೈಮಂಡ್ ಪೆಂಡೆಂಟ್. ಅದು ಅವ್ರಿಗೆ ತುಂಬ ಇಷ್ಟವಾಗಿತ್ತು. ಎಲ್ಲ ಕಡೆನೂ ಅದನ್ನು ತೋರಿಸಿ ಅವ್ರು ಹೇಳೋರು, ನನ್ನ ಹೆಂಡತಿ ಕೊಟ್ಟಿದ್ದು ಇದು ನನ್ನ 60ನೇ ಹುಟ್ಟುಹಬ್ಬಕ್ಕೆ ಅಂತ. ಬಟ್ ಎಲ್ಲದಕ್ಕಿಂತ ಗಿಫ್ಟ್ ಅನ್ನೋದು ನನಗೆ ಅವ್ರು ಕೊಟ್ಟಿದ್ದು ಏನು ಅಂದರೆ, 26 ವರ್ಷಗಳ ಅವ್ರ ಜೊತೇಲಿ ನಾನು ಜೀವನ ಮಾಡಿದ್ದೆ, ಅದೇ ಒಂದು ದೊಡ್ಡ ಗಿಫ್ಟು ನನಗೆ. ಯಾಕೆಂದರೆ ಆ ಒಂದು ವ್ಯಕ್ತಿತ್ವ, ಆ ಒಂದು ಸ್ವಭಾವ, ಆ ಒಂದು ಕೊಡೋವಂಥ ಒಂದು ಆ ಒಂದು ವಿಷಯನ ನಾನು ಅವರನ್ನು ನೋಡಿ ನಿಜಕ್ಕೂ ನಾನು ತುಂಬ ತುಂಬ ಇನ್ಸ್ಪೈರ್ ಆಗಿದ್ದೆ. ನಾನು ambareesh ಅವರಲ್ಲಿ ಇರೋ ಗುಣಗಳು ಏನಿದೆ ಇವತ್ತಿಗೂ ನಮ್ಗೆ ಅದು ಒಂದು ಮಾರ್ಗದರ್ಶನ. ಅದೇ ನಮ್ಮಿಬ್ರಿಗೂ ದೊಡ್ಡ ಗಿಫ್ಟ್ ನನಗೆ, ಅಭಿಗೆ.
ಮಿಸ್ ಮಾಡ್ಕೋತೀರಾ?
ಸಾವಿರಾರು ಜನ ಬರ್ತಾ ಇದ್ರು, ಅವ್ರು ಸುಸ್ತಾಗ್ಬಿಡೋರು. ಅಷ್ಟು ಸಲ ಹೋಗಿ ಕೇಕ್ ಕಟ್ ಮಾಡೋದಾಗ್ಲಿ, ಹಾರ ಹಾಕಿಸ್ಕೊಳ್ಳೋದು, ಅಥವಾ ಅವರೆಲ್ಲ ತಪ್ಕೊಂಡು ಮುತ್ಕೊಡೋದಿರಲಿ, ಅವ್ರನ್ನ ಇವ್ರು ಬೈಯೋದಿರಲಿ, ಅವ್ರ ಅಣ್ಣ ಅಣ್ಣ ಅಂತ ಕೂಗೋದಿರಲಿ, ನಿಜಕ್ಕೂ ಅದೆಲ್ಲ ತುಂಬಾ ಮಿಸ್ ಮಾಡ್ತೀವಿ. ಆದ್ರೂ ಆ ಪ್ರೀತಿ ಹಾಗೆ ಇದೆ ಅನ್ನೋದು ನಾವು ಎಲ್ಲಿ ಹೋದ್ರೂ ಅದನ್ನು ನೋಡ್ತಾನೆ ಇದ್ದೀವಿ. ಇವತ್ತು ಇಲ್ಲಿ ನೋಡಿದ್ರೆ ಒಂದು ರ್ಯಾಲಿ ಎಲ್ಲ ಮಾಡ್ತಾ ಇರೋದು ನೋಡಿದ್ರೆ, ನಾವು ಇದಕ್ಕೆ ನಾವೇನು ಅವ್ರಿಗೆ ಹೇಳ್ಕೊಡೋದು ಇಲ್ಲ, ಈಗ ಮಾಡಬೇಕು ಅಂತ ಇಲ್ಲ, ನಮ್ಮ ಸಪೋರ್ಟೂ ಅವ್ರು ಕೇಳಲ್ಲ. ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಅವ್ರಿಗೆ ಅಷ್ಟೇ ಅಭಿಮಾನ ಇನ್ನೂ ಇದೆ.
ಪ್ರತಿ ಕ್ಷಣ 100% ನಿಮ್ಗೆ ಅವ್ರು ಕಾಡ್ತಾರೆ. ಅದು ಯಾವ ಸಂದರ್ಭದಲ್ಲಿ ನಿಮ್ಗೆ ತುಂಬಾ ಅವರು ನೆನಪಾಗ್ತಾರೆ ಅಂತ ಹೇಳಿ?
ಅಂದರೆ ನಾವೆಲ್ಲ ಫ್ರೆಂಡ್ಸು, ಅವರ ಆಪ್ತರು ಎಲ್ಲ ನಾವು ಸೇರಿದಾಗ ಅವ್ರದ್ದು ಪ್ರತಿಯೊಂದು ಮಾತು ನೆನಪು ಬರುತ್ತೆ. ತುಂಬಾ ಅವ್ರು ಎಲ್ರನ್ನೂ ಚುಡಾಯಿಸೋರು, ಎಲ್ರಿಗೂ ಯಾವುದೋ ಒಂದು ರೀತಿಯಲ್ಲಿ ಟಚ್ ಮಾಡಿರ್ತಾರೆ, ಒಂದು ಕನೆಕ್ಟ್ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದು ಸ್ಟೋರಿ ಇರುತ್ತೆ ಹೇಳ್ಕೊಳ್ಳೋಕ್ಕೆ. ಅದು ಹೋದಾಗೆಲ್ಲ ಬೇರೆ ಬೇರೆ ಕಡೆ ನಾನು ಟ್ರಾವೆಲ್ ಮಾಡಿದಾಗ್ಲೂ ಒಬ್ಬೊಬ್ಬರು ಒಂದು ಹೊಸ ಕತೆ, ನನಗೆ ಗೊತ್ತಿಲ್ಲದೆ ಇರೋ ಒಂದು ಇನ್ಸಿಡೆಂಟು, ಒಂದು ಎಪಿಸೋಡ್ ಹೇಳುವಾಗ ತುಂಬ ಖುಷಿ ಆಗುತ್ತೆ.
ಫುಡ್ ಎಲ್ಲ ತಿನ್ನುವಾಗ ಅವ್ರು ಫುಡ್ ಪ್ರಿಯರು, ಅದ್ರಲ್ಲಿ ಯಾವ್ದು ತಿನ್ನುವಾಗ ನೆನ್ಸ್ಕೊ?
ಹಾಂ, ಅದು ಮುಖ್ಯವಾಗಿ ನಾವು ಅವರ ಹುಟ್ಟುಹಬ್ಬದ ದಿವಸ ಅಥವಾ ಅವರ ಪುಣ್ಯತಿಥಿ ದಿನ ಅವ್ರಿಗೆ ಇಷ್ಟವಾದ ಊಟವನ್ನೇ ನಾವು ಮನೆಯಲ್ಲಿ ಮಾಡಿ ಅವ್ರಿಗೆ ಇಲ್ಲಿ ತಂದು ಇಡೋದು, ಅಥವಾ ಮನೇಲೂ ಅವ್ರಿಗೆ ಇದನ್ನು ಮಾಡೋದು ಮಾಡ್ತೀವಿ. ಸೊ ಆ ಒಂದು ವಿಷಯ ಯಾರೂ ಮರೆಯಲ್ಲ. ಅವರು he was a foodie, ಅಂದರೆ ಟೋಟಲಿ ಊಟದ ಪ್ರಿಯ ಅವರು. ಸೊ ಅದನ್ನು ಮಾತ್ರ ನಾವು ಮಿಸ್ ಮಾಡಲ್ಲ, ಅದನ್ನು ಮಾಡಿಕೊಡೋದು.
ambareesh ಅವರ ಬಗ್ಗೆ ಅವರ ಅಭಿಮಾನಿಗಳು ಪ್ರೀತಿಯಿಂದ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ.
ಅಂತಹ ಹೃದಯವಂತ ಮನುಷ್ಯ ಮತ್ತು ನಮ್ಮ ಕರ್ನಾಟಕದಲ್ಲೆಲ್ಲ, ನಮ್ಮ ಮಂಡ್ಯದಲ್ಲೆಲ್ಲ, ಇಡೀ ಇಂಡಿಯಾದಲ್ಲೇ, ಜಗತ್ತಿನಲ್ಲೇ ಸ್ನೇಹಜೀವಿಯಾದಂಥ ನಮ್ಮ rebel star ambareesh ಅಣ್ಣ ಅವರ 6ನೇ ವರ್ಷದ, ಅವರಿಲ್ಲದೆ 6ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವರು ಇದ್ದಾರೆ, ನಮ್ಮ ಈ ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿ ಯಾವಾಗಲೂ ವಿರಾಜಮಾನರಾಗಿದ್ದಾರೆ ಅನ್ನುವ ಭಾವನೆಯಲ್ಲಿ ನಾವು ಯಾವಾಗಲೂ ಅವ್ರದ್ದು ಮಾತ್ರ ಬರ್ತ್ಡೇ ಅಂತಲ್ಲ, ಅವರ ಪುಣ್ಯ ಸ್ಮರಣೆ ಆಗ್ಬೋದು, ಅವರ ಮಗನ ಬರ್ತ್ಡೇ ಆಗ್ಬೋದು, ಅವರ ಧರ್ಮಪತ್ನಿ ಸುಮಲತಕ್ಕ ಅವರ ಬರ್ತ್ಡೇ ಆಗ್ಬೋದು, ಎಲ್ಲವನ್ನು ನಾವು ಅವರ ಕುಟುಂಬ, ನಮ್ಮ ಕುಟುಂಬ, ಯಾವತ್ತು ambareesh ಅಣ್ಣನ ಕುಟುಂಬ ಅಂದರೆ ನಮ್ಮ ಜೀವ ಅನ್ನೋ ರೀತಿಯಲ್ಲಿ ನಾವು ಬರ್ತ್ಡೇ ಆಗಲಿ ಮತ್ತೊಂದಾಗಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಸ್ನೇಹಿತರಾದಂಥ ಮಂಡ್ಯ ಪುಟ್ಟೇಗೌಡರು ಬಂದಿದ್ದಾರೆ. ಈಗ ಬಹಳ ತಡವಾಗಿ ಬಂದಿದ್ದಾರೆ, ಕೆಲಸದ ಒತ್ತಡ, ಆದರೂ ಅಭಿಮಾನ
ಲೇಟ್ ಆಯ್ತು, ಕೆಲಸದ ಒತ್ತಡ.
ಅಲ್ಲ, ಮಂಡ್ಯದಲ್ಲಿ ಇವತ್ತು ಏನೇನ್ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ?
ಅನ್ನೋದು ಬಿಟ್ಟು ಹೋಗೋದಿಲ್ಲ. ಮಂಡ್ಯದಲ್ಲಿ ಯಾವ ರೀತಿ ಕಾರ್ಯಕ್ರಮ ಆಗ್ತದೆ ನಮಗೆ ಗೊತ್ತಿರಲ್ಲ, ಅಷ್ಟೊಂದು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಮತ್ತೆ ಮಂಡ್ಯ ಅಂತಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯ ಅಂತಲ್ಲ, ಇಂಡಿಯಾದಲ್ಲಿ ಎಲ್ಲೆಲ್ಲ ಅಭಿಮಾನಿಗಳ ಸ್ನೇಹಿತರಿದ್ದಾರೆ ಎಲ್ಲ ಕಡೆನೂ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಆದರೆ ಇವತ್ತಿನ ದಿವಸ ಇದು ನಮ್ಮ ದಿವಸ, ambareesh ಅಣ್ಣನ ಬರ್ತ್ಡೇ ಅನ್ನೋದಕ್ಕಿಂತ ಇವತ್ತು ನಮ್ದೊಂದು ದೊಡ್ಡ ಹಬ್ಬ ಅನ್ನೋ ರೀತಿಯಲ್ಲಿ ಆಚರಣೆ ಮಾಡ್ತಾ ಇರ್ತೀವಿ. ಇದನ್ನ ನಾವು ambareesh ಅಣ್ಣ ಡೈಲಾಗ, ಆ ಕುತ್ತ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ.
ಡೈಲಾಗ್ ಏನಾದ್ರು?
ಪ್ರತಿ ವರ್ಷದಿಂದ ನಾವು ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಸಂಘಟನೆಯಿಂದ, ನ್ಯಾಯ ನೀತಿ ಧರ್ಮದಿಂದ ನಾವು ಪ್ರತಿಯೊಂದು ಒಳ್ಳೇದಾಗುತ್ತೆ ಅಂತ ನಾವು ವಂದನ ಮಾಡ್ತಾ ಇದೀವಿ. ಜನಗಳ ಅಭಿಮಾನಿಗಳಿಗೋಸ್ಕರ ನಾವು ಜೈ ambareesh ಅಣ್ಣ, ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ. ಯಾಕೆ ನಿಮ್ ಸರ್ಕಾರಕ್ಕೆ ಊಟ ಹಾಕತ್ ತಾಕತ್ ಮುಗ್ದೋಯ್ತಾ? ಈ ಕನ್ವರ್ನ ಬೆಟ್ಟ ಆಡ್ಬೇಕಂದ್ರೆ ಬೆಟ್ಟಗಾರ ರಕ್ತ ಕುಡ್ಬಿಡ್ತದೆ. ಜೈ ambareesh ಅಣ್ಣ. ಅಂಬಿ ಅಣ್ಣ ಅವ್ರ ಬಗ್ಗೆ ಮಾತಾಡು ಮಾತಾಡ ಕೊಡಗ ಇದ್ದಾನೆ ಅವ್ರು. ಅದ್ರಿಂದ ನಾವು ಅವ್ರ ಬಗ್ಗೆ ಯಾವ್ದು ಮಾತಾಡಿಲ್ಲ. ಅವ್ರು ಮಾಡಿರೋದು ಈ ಬಲಗೈ ಮಾಡಿದ್ರೆ ಎಡಗೈ ಗೊತ್ತಿರಲ್ಲ. ಅದರಿಂದ ಅವರು ನಾವು ಇವತ್ತು ಅಭಿಮಾನದಿದೆ, ಇನ್ನ ಸಾಯಿಗುಂಟು ಅವ್ರು ನಾವು ಪ್ರೀತಿಸ್ತಾನೆ ಇರ್ತೀವಿ. ಅವ್ರು ಅಮರವಾಗಿ ಉಳ್ಕೊತಾರೆ ಅಂತ ನಾವು ಕೇಳ್ಕೊಳ್ತೀವಿ. ನಾವು ಮಂಡ್ಯದಿಂದ ಬಂದಿದ್ದೀವಿ. ಎಷ್ಟೋ ಜನ ನಮ್ಮ ಗ್ರೂಪ್ ಇಂದ ಇಡೀ ಕರ್ನಾಟಕದಲ್ಲಿ ಒಂದೊಂದು ಡಿಸ್ಟಿಕ್ ಅಲ್ಲಿ ಒಬ್ಬೊಬ್ಬರಾಗಿ ಸೇರ್ಕೊಂಡು ನಾವು ಸಂಘಟನೆ ಮಾಡಿ ಮಾಡ್ತಾ ಇದೀವಿ, ಮಾಡ್ತಾನೆ ಇರ್ತೀವಿ. ಇನ್ನೂ ನಾವು ಸಾಯಿಗಂಟು ambareesh ಅಂತ ಯಾವುದೇ ಕಂಡು ಬರಲ್ಲ. ಅದೇ ತರ ಆ ಫ್ಯಾಮಿಲಿನೂ ಅದೇ ತರ ನೋಡ್ಕೊಳ್ತೀವಿ. ನಮ್ಮ ಅಭಿಷೇಕ್ ಅಣ್ಣ ಇರ್ಬೋದು, sumalatha ambareesh ಇರ್ಬೋದು, ಅವ್ರು ನಮ್ಮ ಫ್ಯಾಮಿಲಿಯಿಂದ ಪೂಜಿಸ್ತೀವಿ. ಪ್ರತಿ ವರ್ಷ ಇದೇ ತರ ಮಾಡ್ತಾ ಇರ್ತೀವಿ.
ಹಲವಾರು ಚಿತ್ರರಂಗದಲ್ಲಿ ಮಾಡಿದ ambareesh ಅಣ್ಣವ್ರ ಜೊತೆಲಿ. ಆದರೆ ಅವ್ರದ್ದು ಡೈಲಾಗ್ದು ಹೇಳ್ತಾ ಒಂದು ಮಂಡ್ಯದ ಗಂಡದೊಂದು. ಓಯ್, ನಾವು ಮಂಡ್ಯದ ಗಂಡ. ಎಲ್ಲಿ ನಮ್ಮ ಕನ್ನಡಿಗರಿಗೆ ಏನೋ ಒಂದಾದರೂ ಈ ಕನ್ನಡದವರು ಎದ್ದು ನಿಂತ್ರೆ ಏನ್ ಬೇಕಾದ್ರೆ ಮಾಡ್ತಾರೆ. ಹಾ, ಒಂದು ಮಾತು, ನಮ್ಮ ಅಭಿಷೇಕ್ನ ನಿಮ್ಮ ಮಡದಲ್ಲಿ ಹಾಕಿದ್ದೀವಿ, ಬೆಳೆಸಿ ಚೆನ್ನಾಗಿ ಅವನ ಉದ್ಧಾರ ಮಾಡಿ ಅಂತ ನಾವಿವತ್ತು ಈ ಸಭೆ ಮುಂದೆ ಹೇಳ್ತಾ ಇದ್ದೀವಿ. ಒಂದು ಮಾತು ಕೇಳಿ, ನಾವು ಕನ್ನಡಿಗರ ಮನಸ್ಸು. ಹಾ.
ambareesh ಅಣ್ಣ ಕಲಿಯುಗದ ಕರ್ಣ ಅಂದ್ರೆ ನಿಜವಾಗ್ಲೂ ದೇವರೇ ಅವರು, ದೇವಮಾನವ ambareesh ಅಣ್ಣ, ಕಲಾ ಸಾರ್ವಭೌಮ ambareesh ಅಣ್ಣ. ಅವ್ರು ಮಾಡ್ಕೊಂಬಂದಿರೋದೆಲ್ಲ 1971ರಿಂದ ಮಾಡ್ಕೊಂಬಂದವ್ರೆ ಸಿನಿಮಾ ಫೀಲ್ಡಲ್ಲಿ. 71ರಿಂದ ಮಾಡಿರೋ ದಾನ ಧರ್ಮವ ಯಾರಿಗೂ ಹೇಳ್ಕೊಂಡಿಲ್ದೇನೆ ಮಾಡಿರೋದು ಅದು. ಯಾರು ಮಾಡಿದಾರೋ ಬಿಟ್ಟಿದಾರೋ ಒಟ್ಟು ambareesh ಅಣ್ಣ ಮಾಡಿರೋವಷ್ಟು ಬೇರೆ ಯಾರು ಮಾಡಿಲ್ಲ. ಅದನ್ನ ನಾವು 1984ರಿಂದ ನಾನು ನೋಡ್ಕೊಂಬಂದಿರೋದು. ನಾನು ನಮ್ಮ ಬುದ್ಧಿ ಬಂದಾಗಲಿಂದ ambareesh ಅಣ್ಣ ಅಭಿಮಾನಿ, 84ರಿಂದ ambareesh ಅಣ್ಣ ಅಭಿಮಾನಿ. ಅಂಥದ್ರಲ್ಲಿ ನಾವು ಪಿರಿಯಾಪಟ್ಟಣದಿಂದ ಬಂದಿರೋದು, ಮೈಸೂರು ಡಿಸ್ಟಿಕ್ಕು ಪಿರಿಯಾಪಟ್ಟಣದಿಂದ ಬಂದಿರೋದು. ಡೈಲಾಗ್ ಏನಿಲ್ಲ, ಇನ್ನೇನು ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ.
ದೊಡ್ಡ ಸಿಗರೆ ಬಂದಿದ್ದು, ದೊಡ್ಡ ಸಿಗರೆ, ಅಯ್ಯೋ ದೊಡ್ಡ ಸಿಗ ಚಿಕ್ಕ ಸಿಗ ದೊಡ್ಡ ಸಿಗರೆ ಬಂದಿದ್ದು. ನನ್ನ ಅಬ್ಬಿ ಒಳಬಾರ್ದ ಬೆಂಗಳೂರಿಂದ ಬಂದಿದ್ದೀನಿ. ನನಗೇನು ಅಣ್ಣ, ನಮ್ಮಣ್ಣ, ಅಯ್ಯೋ ಅಯ್ಯೋ ಅತ್ತು ಏಯ್ ಬಡ್ಡಿ ಹಾಕ್ಲಾ, ಚೆನ್ನಾಗಿರು ಚೆನ್ನಾಗಿರೋ ಬಡ್ಡಿ ಹಾಕ್ಲಾ ಅಂತ ಬೈತಾರೆ ಅಂತಲೇ ನಾವು ಬಂದಿದ್ದೀವಿ. ಏನಪ್ಪ ನಮ್ಮ ಅಣ್ಣ ಸತ್ತೋದಲ್ಲ, ನಾವು ಬಂದಿದ್ದೀವಿ. ಅವನು ಅನ್ನ ಕೊಡಿದ್ದು ನಾಲ್ಕು ಜನ ಅನ್ನ ಹಾಕಿದ್ಯಾ ಕಣೋ ಅಬ್ಬಿ. ನನಗೆ ಎಷ್ಟು ದುಃಖ ಬರ್ತದೆ. ಅಯ್ಯೋ ನನಗೆ ಇಷ್ಟು ದೊಡ್ಡ ಸಿಗಲಿ ಜಮೀನು ಬಿಟ್ಬಿಟ್ಟು ಎಲ್ಲ ಮಾಡಿ ಬಂದು ಇಲ್ಲಿ.
ಈಗ ಅಂಬಿ ಅವರು ಯಾವ ಡೈಲಾಗ್ ಹೇಳಕ್ ಇಷ್ಟಪಡ್ತೀರಾ? ಯಾವ್ಯಾವ ಸಿನಿಮಾಗಳನ್ನ ನೋಡಿದೀರಾ? ನೋಡೋಣ, ಹೇಳಿ ಹೆಂಗ್ ಮಾಡ್ತಾರೆ.
ನನಗೆ ಯಾವುದೋ ಫಿಲಮ್ ಕುತ್ತೆ ಕನ್ವಲ್ ಲಾಲ್ ಬೋಲ ಏಯ್ ಬುಲ್ ಬುಲ್ ಮಾತಾಡಕ್ಕಿಲ್ವಾ ಅಷ್ಟೆ.
ಓಕೆ, ambareesh ಅಂತ ಬಂದಾಗ ನಿಮ್ಗೆ ಅವರ ಯಾವ ಗುಣಗಳು ಇಷ್ಟ ಆಗುತ್ತೆ? ಅವ್ರ ತರ ನಿಲ್ಲೋ ಪ್ರಯತ್ನಗಳೆಲ್ಲ ಮಾಡ್ತಾ ಇದ್ದೀರಾ?
ಏನೋ ಏನೋ ಇವತ್ತು ಅವನೇ ಬತ್ತನೋ ಹೋಗ್ಬಿಟ್ಟು. ಅಯ್ಯೋ ಬೇಡ, ನಾನು ನನ್ನೆಲ್ಲ ನೆಲ್ಲೆಟ್ಟು ನಾನು ಆ ಹೊಡಿಬೇಕು. ನಿನ್ನೆ ಆಗೋಯ್ತು ಎಲ್ಲ. ನನ್ನ ಸುಮಲತಾ ಎಲ್ಲೋಯ್ತು? ನಮ್ಮಕ್ಕ, ನಮ್ಮಕ್ಕ ಇಲ್ಲ, ನಮ್ಮಕ್ಕ ಬೇಕು. ನಮ್ಮಕ್ಕ ಬಂದು ಪೂಜೆ ಮಾಡಲಿವಾ? ಮಾಡಲಿ ಬಂದು ಎಲ್ಲ ಯಾಕೆ ಹೆಂಗೆ ಪೂಜೆ ಮಾಡ್ತಾಯಿದ್ರಿ? ಏನು ಮಾಡ್ತಾಯಿದ್ರಿ? ಅವನು ಮಾಡಿದ ಮ್ಯಾಕೆ ನೀ ಹೆಂಗೆ ಏನರಪ್ಪ ಪೂಜೆ ಮಾಡ್ತಾಯಿದ್ರಿ?
ಸೋಲಿಲ್ಲ ಸರ್ದಾರ್ ambareesh ಅಣ್ಣಂಗೆ, ಸೋಲಿಲ್ಲ ಸರ್ದಾರ್ ambareesh ಅಣ್ಣಂಗೆ, ಮಂಡ್ಯದ ಗಂಡು ambareesh ಅಣ್ಣಂಗೆ.
ಮಂಡ್ಯದ ಗಂಡು, ಕರ್ನಾಟಕದ ರಾಜ rebel star ambareesh ಅಣ್ಣಂಗೆ, ಕರಿಯ ಕನ್ನಡ rebel star ambareesh ಅಣ್ಣಂಗೆ, ಕರ್ನಾಟಕದ ರಾಜ ambareesh ಅಣ್ಣಂಗೆ, ಇಂಡಿಯಾದ ಹುಲಿ ambareesh ಅಣ್ಣಂಗೆ, ಇಂಡಿಯಾ ಕಂಡ ಮಂಡ್ಯ ambareesh ಅಣ್ಣಂಗೆ.
ಬೆಟ್ಟದ ಬಂಟ ambareesh ಗೆ, ಬಂದು ambareesh ಗೆ, ಪಾಳೆಗಾರನಿಗೆ, ಗಂಡು ambareesh ಗೆ, ಏಜೆಂಟ್ ಅವರಿಗೆ, ಒಂದು ಅಪರೇಷನ್ ಅಂತ rebel star ambareesh ಗೆ, ಎಂದು ಹುಟ್ಟ ಎಂದು ಮುಟ್ಟೆ rebel star ambareesh ಗೆ, ಸುಮಲತಾ ಅಮರ್ ಅವರಿಗೆ, ಅಭಿಷೇಕ್ ಕಣ್ಣನ್ ಅವರಿಗೆ, rebel star ambareesh ಗೆ.
ದೇವ ಮಾನವ ambareesh ಗೆ, ದೇವ ಮಾನವ ambareesh ಗೆ, ಕರ್ನಾಟಕದ ದೇವರು ambareesh ಗೆ, ಕಲಿಯ ಕರ್ಣ ambareesh ಗೆ, ಬಲಗೈ ದಾನಿ ambareesh ಗೆ, ಬಡವರ ಬಂಧು ambareesh ಗೆ, ಮಂಡ್ಯ ಅಂದ್ರೆ ಇಂಡಿಯಾ ಅಂತ ತೋರ್ಸ್ಕೊಟ್ಟಿದ್ದ ambareesh ಅಣ್ಣ.
ನಮ್ಮ ಕನ್ನಡಿಗರ ವಿಜಯ ಸೇನೆಗೆ, ನಮ್ಮ ಕನ್ನಡಿಗರ ವಿಜಯ ಸೇನೆಗೆ, ನಮ್ಮ ಕನ್ನಡಿಗರ ವಿಜಯ ಸೇನೆಗೆ, ಡಾಕ್ಟರ್ ambareesh ಅಣ್ಣನಿಗೆ, ಕಲಿಯುಗದ ಕರ್ಣನಿಗೆ, ಕಲಿಯುಗದ ಭೀಮನಿಗೆ, ಮಂಡ್ಯದ ಬಂಡನಿಗೆ, ಮಂಡ್ಯದ ಗಂಡಿಗೆ, ಸೋಲಿಲ್ಲದ ಸರದಾರನಿಗೆ.
ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada news, ಸತ್ಯವೇ ಸುದ್ದಿಯ ಜೀವಾಳ.